ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಆರೋಗ್ಯಕರ ಹಲ್ಲುಗಳು ಮತ್ತು ತಾಜಾ ಉಸಿರಾಟವು ಯಾವುದೇ ವ್ಯಕ್ತಿಯ ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಅವಶ್ಯಕವಾಗಿದೆ. ಉತ್ತಮ ಮೌಖಿಕ ನೈರ್ಮಲ್ಯವು ಹಲ್ಲಿನ ಕೊಳೆತ, ಕುಳಿಗಳು, ವಸಡು ಕಾಯಿಲೆ ಮತ್ತು ಇತರ ಗಂಭೀರ ಹಲ್ಲಿನ ಕಾಯಿಲೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಅದೃಷ್ಟವಶಾತ್ ಪ್ರತಿಯೊಬ್ಬರೂ ತಮ್ಮ ಹಲ್ಲುಗಳು ಆರೋಗ್ಯಕರವಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಯಾವುದೇ ಹಲ್ಲಿನ ಕಾಯಿಲೆಗಳ ಆಕ್ರಮಣವನ್ನು ತಡೆಗಟ್ಟಲು ತೆಗೆದುಕೊಳ್ಳಬಹುದಾದ ಸರಳ ಹಂತಗಳಿವೆ. ಇಲ್ಲಿ ನಾವು ವಿವರಿಸುವ ಸಲಹೆಯನ್ನು ಅನುಸರಿಸುವ ಮೂಲಕ ನೀವು ಅತ್ಯುತ್ತಮವಾದ ಮೌಖಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಮತ್ತು ತಾಜಾ ಉಸಿರಿನೊಂದಿಗೆ ಆರೋಗ್ಯಕರ ಬಿಳಿ ಹಲ್ಲುಗಳಿಂದ ತುಂಬಿದ ಬಾಯಿಯನ್ನು ಆನಂದಿಸಬಹುದು. ಹಲ್ಲಿನ ಕಾಯಿಲೆಗಳು ನೋವು, ಅಸ್ವಸ್ಥತೆ ಮತ್ತು ಹಲ್ಲಿನ ನಷ್ಟವನ್ನು ಉಂಟುಮಾಡಬಹುದು. ಪ್ರಪಂಚದಾದ್ಯಂತ ಕಂಡುಬರುವ ಸಾಮಾನ್ಯ ಕಾಯಿಲೆಗಳಲ್ಲಿ ಅವು ಕೂಡ ಒಂದು. ಅದೃಷ್ಟವಶಾತ್ ಹಲ್ಲಿನ ಕಾಯಿಲೆಗಳನ್ನು ಮೊದಲ ಸ್ಥಾನದಲ್ಲಿ ಅಭಿವೃದ್ಧಿಪಡಿಸುವುದನ್ನು ತಡೆಯಲು ಹಲವು ಮಾರ್ಗಗಳಿವೆ. ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜುವುದು ಕೊಳೆತವನ್ನು ಉಂಟುಮಾಡುವ ಬ್ಯಾಕ್ಟೀರಿಯಾ ಮತ್ತು ಹಲ್ಲುಗಳ ಮೇಲೆ ಪ್ಲೇಕ್ ಸಂಗ್ರಹವನ್ನು ಕಡಿಮೆ ಮಾಡಲು ಪರಿಣಾಮಕಾರಿ ಮಾರ್ಗವಾಗಿದೆ. ಹಲ್ಲುಜ್ಜುವುದು ತಲುಪದ ಹಲ್ಲುಗಳ ನಡುವೆ ಅಂಟಿಕೊಂಡಿರುವ ಆಹಾರದ ಕಣಗಳನ್ನು ತೆಗೆದುಹಾಕುವುದರಿಂದ ಹಲ್ಲುಕುಳಿಗಳನ್ನು ತಡೆಗಟ್ಟಲು ದಿನಕ್ಕೆ ಒಮ್ಮೆಯಾದರೂ ಫ್ಲೋಸ್ ಮಾಡುವುದು ಮುಖ್ಯವಾಗಿದೆ. ತಡೆಗಟ್ಟುವಿಕೆಗಾಗಿ ಬಳಸಿದ ಹಲ್ಲುಜ್ಜುವ ಬ್ರಷ್ನ ಪ್ರಕಾರವೂ ಮುಖ್ಯವಾಗಿದೆ. ನಿಮ್ಮ ಬಾಯಿಯ ಎಲ್ಲಾ ಪ್ರದೇಶಗಳನ್ನು ಸುಲಭವಾಗಿ ತಲುಪಲು ನಿಮಗೆ ಅನುಮತಿಸುವ ಸಣ್ಣ ತಲೆಯೊಂದಿಗೆ ಮೃದುವಾದ ಬಿರುಗೂದಲು ಬ್ರಷ್ ಅನ್ನು ಆರಿಸಿ. ನಿಯಮಿತವಾಗಿ ಹಲ್ಲುಜ್ಜುವುದು ಮತ್ತು ಫ್ಲೋಸಿಂಗ್ ಜೊತೆಗೆ ಆರೋಗ್ಯಕರ ಮೌಖಿಕ ನೈರ್ಮಲ್ಯ ಅಭ್ಯಾಸಗಳನ್ನು ಕಾಪಾಡಿಕೊಳ್ಳಲು ಸಮತೋಲಿತ ಆಹಾರವನ್ನು ಸೇವಿಸುವುದು ಅತ್ಯಗತ್ಯ. ಆರೋಗ್ಯಕರ ಹಲ್ಲು ಮತ್ತು ಒಸಡುಗಳನ್ನು ಕಾಪಾಡಿಕೊಳ್ಳಲು ಉತ್ತಮ ಮೌಖಿಕ ನೈರ್ಮಲ್ಯ ಅತ್ಯಗತ್ಯ. ನಿಮ್ಮ ಹಲ್ಲುಗಳನ್ನು ನೋಡಿಕೊಳ್ಳುವುದು ಒಂದು ಕೆಲಸವಾಗಿರಬೇಕಾಗಿಲ್ಲ. ನಿಮ್ಮ ನಗುವನ್ನು ಪ್ರಕಾಶಮಾನವಾಗಿ ಮತ್ತು ಆರೋಗ್ಯಕರವಾಗಿಡಲು ಸಹಾಯ ಮಾಡುವ ಕೆಲವು ಸರಳ ಹಂತಗಳು ಇಲ್ಲಿವೆ. ಮೊದಲನೆಯದಾಗಿ, ಫ್ಲೋರೈಡ್ ಟೂತ್ಪೇಸ್ಟ್ನಿಂದ ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಿ. ಹಲ್ಲುಜ್ಜುವುದು ಪ್ಲೇಕ್ ಅನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಹಲ್ಲುಗಳ ಮೇಲೆ ರೂಪುಗೊಳ್ಳುವ ಜಿಗುಟಾದ ವಸ್ತು. ಇದನ್ನು ನಿಯಮಿತವಾಗಿ ತೆಗೆದುಹಾಕದಿದ್ದರೆ ಕುಳಿಗಳು ಮತ್ತು ಒಸಡು ಕಾಯಿಲೆಗೆ ಕಾರಣವಾಗಬಹುದು. ನಿಮ್ಮ ಬೆನ್ನಿನ ಬಾಚಿಹಲ್ಲುಗಳಂತಹ ಮತ್ತು ನಿಮ್ಮ ಗಮ್ ರೇಖೆಯ ಉದ್ದಕ್ಕೂ ತಲುಪಲು ಕಷ್ಟವಾದ ಪ್ರದೇಶಗಳನ್ನು ಸೇರಿಸಿ. ದಿನಕ್ಕೆ ಒಮ್ಮೆಯಾದರೂ ಫ್ಲೋಸ್ ಮಾಡುವುದು ಹಲ್ಲುಗಳ ನಡುವಿನ ಆಹಾರ ಕಣಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಅಲ್ಲಿ ಹಲ್ಲುಜ್ಜುವುದು ತಲುಪುವುದಿಲ್ಲ. ಮುಂದೆ, ಸಕ್ಕರೆ ತಿಂಡಿಗಳು ಮತ್ತು ಪಾನೀಯಗಳನ್ನು ತಪ್ಪಿಸಿ. ಆಹಾರ ಅಥವಾ ಪಾನೀಯಗಳ ಸಕ್ಕರೆಯು ಬಾಯಿಯಲ್ಲಿ ಬ್ಯಾಕ್ಟೀರಿಯಾದೊಂದಿಗೆ ಬೆರೆತು ಆಮ್ಲವನ್ನು ರೂಪಿಸುತ್ತದೆ. ಇದು ದಂತಕವಚವನ್ನು ತಿನ್ನುತ್ತದೆ. ಇದು ಕಾಲಾನಂತರದಲ್ಲಿ ಕುಳಿಗಳಿಗೆ ಕಾರಣವಾಗುತ್ತದೆ.
ಉತ್ತಮ ಹಲ್ಲಿನ ಆರೋಗ್ಯವು ಒಟ್ಟಾರೆ ದೈಹಿಕ ಆರೋಗ್ಯದ ಪ್ರಮುಖ ಭಾಗವಾಗಿದೆ. ನಿಮ್ಮ ಹಲ್ಲುಗಳನ್ನು ನೀವು ಕಾಳಜಿ ವಹಿಸಿದರೆ ಇದು ಹೆಚ್ಚು ಗಂಭೀರವಾದ ವೈದ್ಯಕೀಯ ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಮೌಖಿಕ ಆರೋಗ್ಯದ ಸ್ಥಿತಿಯು ಸಾಮಾನ್ಯ ಯೋಗಕ್ಷೇಮದ ಸಂಕೇತವಾಗಿದೆ ಮತ್ತು ಆಧಾರವಾಗಿರುವ ಸಮಸ್ಯೆಗಳಿಗೆ ವೈದ್ಯರನ್ನು ಎಚ್ಚರಿಸಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಬಾಯಿ ಲಕ್ಷಾಂತರ ಬ್ಯಾಕ್ಟೀರಿಯಾಗಳಿಗೆ ನೆಲೆಯಾಗಿದೆ ಮತ್ತು ಈ ಬ್ಯಾಕ್ಟೀರಿಯಾಗಳು ಸಮತೋಲನದಿಂದ ಹೊರಬಂದಾಗ ಅದು ಒಸಡು ಕಾಯಿಲೆ, ದಂತಕ್ಷಯ ಮತ್ತು ಇತರ ಬಾಯಿಯ ಸೋಂಕುಗಳಿಗೆ ಕಾರಣವಾಗಬಹುದು. ಈ ಸಮಸ್ಯೆಗಳು ನೋವಿನಿಂದ ಕೂಡಿದೆ, ಆದರೆ ದೇಹದಲ್ಲಿನ ವ್ಯವಸ್ಥಿತ ಉರಿಯೂತಕ್ಕೆ ಸಹ ಕೊಡುಗೆ ನೀಡಬಹುದು. ಇದು ಹೃದ್ರೋಗ, ಪಾರ್ಶ್ವವಾಯು, ಮಧುಮೇಹ, ಹುಣ್ಣುಗಳು ಅಥವಾ ಕ್ರೋನ್ಸ್ ಕಾಯಿಲೆಯಂತಹ ಜಠರಗರುಳಿನ ಕಾಯಿಲೆಗಳಿಗೆ ಮತ್ತು ಕ್ಯಾನ್ಸರ್ಗೆ ಸಹ ಸಂಬಂಧಿಸಿದೆ. ನಿಮ್ಮ ದಂತವೈದ್ಯರಿಗೆ ನಿಯಮಿತ ಭೇಟಿಗಳು ಹಲ್ಲುಗಳನ್ನು ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿ ಇಟ್ಟುಕೊಳ್ಳುವ ಮೂಲಕ ಸಮಸ್ಯೆಗಳನ್ನು ದೂರವಿರಿಸಲು ಸಹಾಯ ಮಾಡುತ್ತದೆ, ಆದ್ದರಿಂದ ಅವುಗಳು ಸೂಕ್ಷ್ಮಜೀವಿಗಳ ಸಂತಾನೋತ್ಪತ್ತಿಗೆ ಆಧಾರವಾಗುವುದಿಲ್ಲ. ಜಿಂಗೈವಿಟಿಸ್ ಒಂದು ಸಾಮಾನ್ಯ ಬಾಯಿಯ ಬಾಧೆ. ಒಸಡು ಕಾಯಿಲೆಯ ಚಿಹ್ನೆಗಳನ್ನು ಗುರುತಿಸುವುದು. ಜಿಂಗೈವಿಟಿಸ್ ಎನ್ನುವುದು ಒಸಡುಗಳ ಉರಿಯೂತವಾಗಿದ್ದು, ಅದು ಕಳಪೆ ಮೌಖಿಕ ನೈರ್ಮಲ್ಯದಿಂದ ಉಂಟಾಗುತ್ತದೆ. ಇದು ಸಾಮಾನ್ಯ ಸ್ಥಿತಿಯಾಗಿದೆ ಮತ್ತು ಚಿಕಿತ್ಸೆ ನೀಡದೆ ಬಿಟ್ಟರೆ ಪಿರಿಯಾಂಟೈಟಿಸ್ನಂತಹ ಹೆಚ್ಚು ಗಂಭೀರವಾದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಜಿಂಗೈವಿಟಿಸ್ ಸಾಮಾನ್ಯವಾಗಿ ಒಸಡುಗಳಲ್ಲಿ ಕೆಂಪು ಬಣ್ಣವನ್ನು ಉಂಟುಮಾಡುತ್ತದೆ. ಊತ ಮತ್ತು ಕೆಲವೊಮ್ಮೆ ಹಲ್ಲುಜ್ಜುವಾಗ ಅಥವಾ ಫ್ಲೋಸ್ ಮಾಡುವಾಗ ರಕ್ತಸ್ರಾವವಾಗುತ್ತದೆ. ವಿಪರೀತ ಸಂದರ್ಭಗಳಲ್ಲಿ ಇದು ಪೀಡಿತ ಪ್ರದೇಶಗಳಲ್ಲಿ ನೋವನ್ನು ಉಂಟುಮಾಡಬಹುದು. ಜಿಂಗೈವಿಟಿಸ್ ಸಂಭವಿಸುವುದನ್ನು ಅಥವಾ ಹದಗೆಡುವುದನ್ನು ತಡೆಯಲು ಉತ್ತಮ ಮೌಖಿಕ ನೈರ್ಮಲ್ಯ ಅಭ್ಯಾಸಗಳು ಅವಶ್ಯಕ. ಫ್ಲೋರೈಡೀಕರಿಸಿದ ಟೂತ್ಪೇಸ್ಟ್ನೊಂದಿಗೆ ಪ್ರತಿ ಬಾರಿ ಎರಡು ನಿಮಿಷಗಳ ಕಾಲ ನಿಮ್ಮ ಹಲ್ಲುಗಳನ್ನು ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜುವುದು ಮತ್ತು ದಿನಕ್ಕೆ ಒಮ್ಮೆಯಾದರೂ ಡೆಂಟಲ್ ಫ್ಲೋಸ್ ಅನ್ನು ಬಳಸುವುದು ಇದರಲ್ಲಿ ಸೇರಿದೆ. ಜಿಂಗೈವಿಟಿಸ್ನ ಯಾವುದೇ ರೋಗಲಕ್ಷಣಗಳು ಹೆಚ್ಚು ತೀವ್ರಗೊಳ್ಳುವ ಮೊದಲು ಅವುಗಳನ್ನು ಮೊದಲೇ ಪತ್ತೆಹಚ್ಚಲು ನಿಮ್ಮ ದಂತವೈದ್ಯರೊಂದಿಗಿನ ನಿಯಮಿತ ನೇಮಕಾತಿಗಳು ಸಹ ಮುಖ್ಯವಾಗಿದೆ. ಜಿಂಗೈವಿಟಿಸ್ ಒಂದು ಸಾಮಾನ್ಯ ಮತ್ತು ತಡೆಗಟ್ಟಬಹುದಾದ ಗಮ್ ಕಾಯಿಲೆಯಾಗಿದ್ದು, ಇದು ಒಸಡುಗಳ ಬಳಿ ಹಲ್ಲುಗಳ ಮೇಲೆ ಪ್ಲೇಕ್ ಅನ್ನು ನಿರ್ಮಿಸಿದಾಗ ಸಂಭವಿಸಬಹುದು. ಪ್ಲೇಕ್ ಬ್ಯಾಕ್ಟೀರಿಯಾದ ಜಿಗುಟಾದ ಪದರವಾಗಿದೆ. ಇದು ನಿಮ್ಮ ಹಲ್ಲುಗಳ ಮೇಲ್ಮೈಯಲ್ಲಿ ರೂಪುಗೊಳ್ಳುತ್ತದೆ ಮತ್ತು ನಿಯಮಿತವಾಗಿ ಹಲ್ಲುಜ್ಜುವುದು ಮತ್ತು ಫ್ಲೋಸಿಂಗ್ ಮೂಲಕ ಅದನ್ನು ತೆಗೆದುಹಾಕದಿದ್ದರೆ ನಿಮ್ಮ ಒಸಡುಗಳನ್ನು ಕೆರಳಿಸಬಹುದು. ಚಿಕಿತ್ಸೆ ನೀಡದೆ ಬಿಟ್ಟರೆ ಜಿಂಗೈವಿಟಿಸ್ ಪಿರಿಯಾಂಟೈಟಿಸ್ಗೆ ಕಾರಣವಾಗಬಹುದು. ಇದು ಗಮ್ ಕಾಯಿಲೆಯ ಮುಂದುವರಿದ ರೂಪವಾಗಿದೆ. ಇದು ನಿಮ್ಮ ಹಲ್ಲುಗಳನ್ನು ಬೆಂಬಲಿಸುವ ಸುತ್ತಮುತ್ತಲಿನ ಅಂಗಾಂಶಗಳು ಮತ್ತು ಮೂಳೆಗಳಿಗೆ ತೀವ್ರ ಹಾನಿಯನ್ನುಂಟುಮಾಡುತ್ತದೆ. ಜಿಂಗೈವಿಟಿಸ್ಗೆ ಸಂಬಂಧಿಸಿದ ಸಾಮಾನ್ಯ ರೋಗಲಕ್ಷಣಗಳು ಕೆಂಪು, ಊದಿಕೊಂಡ ಅಥವಾ ನವಿರಾದ ಒಸಡುಗಳು, ನೀವು ಬ್ರಷ್ ಅಥವಾ ಫ್ಲೋಸ್ ಮಾಡಿದಾಗ ರಕ್ತಸ್ರಾವ, ಹಿಮ್ಮೆಟ್ಟುವ ಒಸಡುಗಳು, ಕೆಟ್ಟ ಉಸಿರಾಟದ, ಬಿಸಿ ಅಥವಾ ತಂಪು ಪಾನೀಯಗಳಿಗೆ ಸೂಕ್ಷ್ಮತೆ, ನೀವು ಕಚ್ಚಿದಾಗ ನಿಮ್ಮ ಹಲ್ಲುಗಳು ಒಟ್ಟಿಗೆ ಹೊಂದಿಕೊಳ್ಳುವ ರೀತಿಯಲ್ಲಿ ಬದಲಾವಣೆ ಮತ್ತು ಸಡಿಲವಾದ ವಯಸ್ಕ ಹಲ್ಲುಗಳು.
ಮುತ್ತಿನ ಬಿಳಿ ಹಲ್ಲುಗಳ ಗುಂಪನ್ನು ಹೊಂದಿರುವುದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಆರೋಗ್ಯಕರ ಜೀವನಶೈಲಿಗೆ ಕೊಡುಗೆ ನೀಡುತ್ತದೆ. ನೀವು ಹಳದಿ ಹಲ್ಲುಗಳನ್ನು ಹೊಂದಿದ್ದರೆ ನಂತರ ಕ್ರಮ ತೆಗೆದುಕೊಳ್ಳುವ ಸಮಯ. ಅದೃಷ್ಟವಶಾತ್ ಹಳದಿ ಹಲ್ಲುಗಳನ್ನು ಬಿಳಿ ಹಲ್ಲುಗಳಾಗಿ ಪರಿವರ್ತಿಸಲು ಹಲವಾರು ಮಾರ್ಗಗಳಿವೆ. ನಿಮ್ಮ ಹಲ್ಲುಗಳನ್ನು ಬಿಳುಪುಗೊಳಿಸುವ ಮೊದಲ ಹಂತವೆಂದರೆ ಪ್ರತಿದಿನ ಹಲ್ಲುಜ್ಜುವುದು ಮತ್ತು ಫ್ಲೋಸ್ ಮಾಡುವುದು. ಬಿಳಿ ಮಾಡುವ ಪದಾರ್ಥಗಳಿಂದ ಸಮೃದ್ಧವಾಗಿರುವ ಟೂತ್ಪೇಸ್ಟ್ನೊಂದಿಗೆ ದಿನಕ್ಕೆ ಎರಡು ಬಾರಿ ನಿಮ್ಮ ಹಲ್ಲುಗಳನ್ನು ಹಲ್ಲುಜ್ಜುವುದು ದಂತಕವಚದ ಹಳದಿಗೆ ಕಾರಣವಾಗುವ ಪ್ಲೇಕನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಪ್ರತಿದಿನ ಫ್ಲೋಸ್ ಮಾಡುವುದು ಆಹಾರದ ಕಣಗಳು ಮತ್ತು ಬಿರುಕುಗಳ ನಡುವಿನ ಬ್ಯಾಕ್ಟೀರಿಯಾವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಇಲ್ಲದಿದ್ದರೆ ಅದು ಕಾಲಾನಂತರದಲ್ಲಿ ಬಣ್ಣವನ್ನು ಉಂಟುಮಾಡಬಹುದು. ಮನೆಯಲ್ಲಿ ಬಿಳಿ ಮಾಡುವ ಕಿಟ್ ಅನ್ನು ಬಳಸುವುದು ಅಥವಾ ವೃತ್ತಿಪರ ಇನ್ನ ಆಫೀಸ್ ಚಿಕಿತ್ಸೆಗಳಿಗಾಗಿ ದಂತವೈದ್ಯರನ್ನು ಭೇಟಿ ಮಾಡುವುದು ನಿಮ್ಮ ಸ್ಮೈಲ್ ಮತ್ತು ಹಳದಿ ಛಾಯೆಯನ್ನು ತೊಡೆದುಹಾಕಲು ಇತರ ಆಯ್ಕೆಗಳಾಗಿವೆ. ಒಟ್ಟಾರೆ ಆರೋಗ್ಯಕ್ಕೆ ಉತ್ತಮ ಮೌಖಿಕ ನೈರ್ಮಲ್ಯ ಅತ್ಯಗತ್ಯ. ಒಬ್ಬರ ಹಲ್ಲುಗಳನ್ನು ಹಲ್ಲುಜ್ಜುವುದು ಮೌಖಿಕ ಆರೈಕೆಯ ಪ್ರಮುಖ ಭಾಗವಾಗಿದೆ ಮತ್ತು ನಾವು ಎಷ್ಟು ಬಾರಿ ಹಲ್ಲುಜ್ಜುವುದು ನಮ್ಮ ಹಲ್ಲಿನ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಹಾಗಾದರೆ ದಿನಕ್ಕೆ ಎಷ್ಟು ಬಾರಿ ಹಲ್ಲುಜ್ಜಬೇಕು? ಅಮೆರಿಕನ್ ಡೆಂಟಲ್ ಅಸೋಸಿಯೇಷನ್ ಎಡೆಯ ಪ್ರಕಾರ ವಯಸ್ಕರು ಮತ್ತು ಎರಡು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು ಅತ್ಯುತ್ತಮವಾದ ಹಲ್ಲಿನ ನೈರ್ಮಲ್ಯಕ್ಕಾಗಿ ಫ್ಲೋರೈಡ್ ಹೊಂದಿರುವ ಟೂತ್ಪೇಸ್ಟ್ನೊಂದಿಗೆ ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜಬೇಕು. ಎಡಿಯ ನಿಮ್ಮ ಹಲ್ಲುಗಳನ್ನು ಪ್ರತಿ ಬಾರಿ ಎರಡು ನಿಮಿಷಗಳ ಕಾಲ ಮೃದುವಾದ ವೃತ್ತಾಕಾರದ ಚಲನೆಯನ್ನು ಬಳಸಿಕೊಂಡು ಹಲ್ಲುಗಳ ಎಲ್ಲಾ ಮೇಲ್ಮೈಗಳನ್ನು ತಲುಪಲು ಶಿಫಾರಸು ಮಾಡುತ್ತದೆ. ಇದಲ್ಲದೆ ದಿನಕ್ಕೆ ಒಮ್ಮೆಯಾದರೂ ಫ್ಲೋಸಿಂಗ್ ಹಲ್ಲುಗಳ ನಡುವಿನ ಪ್ಲೇಕ್ ಅನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ಹಲ್ಲುಜ್ಜುವುದು ಮಾತ್ರ ತಲುಪಲು ಸಾಧ್ಯವಿಲ್ಲ. ಹಾನಿಯಿಂದ ನಾಲಿಗೆಯನ್ನು ರಕ್ಷಿಸಲು ಬಂದಾಗ ಬಿಸಿ ಪಾನೀಯಗಳು ಮತ್ತು ಆಹಾರಗಳನ್ನು ತಪ್ಪಿಸುವುದು ಅತ್ಯಗತ್ಯ. ಕಾಫಿ, ಟೀ ಮತ್ತು ಸೂಪ್ನಂತಹ ಬಿಸಿ ಪಾನೀಯಗಳು ತುಂಬಾ ಬೇಗ ಅಥವಾ ತುಂಬಾ ಬಿಸಿಯಾಗಿರುವ ತಾಪಮಾನದಲ್ಲಿ ಸೇವಿಸಿದರೆ ಸುಟ್ಟಗಾಯಗಳಿಗೆ ಕಾರಣವಾಗಬಹುದು. ಅಂತಹ ಸುಡುವಿಕೆಯು ನೋವಿನಿಂದ ಕೂಡಿದೆ, ಆದರೆ ಅವು ನಾಲಿಗೆಗೆ ಮಾತ್ರ ಪರಿಣಾಮ ಬೀರುವುದಿಲ್ಲ. ನಾಲಿಗೆಯ ಸುತ್ತಲಿನ ಬಾಯಿಯ ಅಂಗಾಂಶವು ಬಿಸಿ ಆಹಾರ ಮತ್ತು ಪಾನೀಯಗಳಿಂದ ಕಿರಿಕಿರಿ ಅಥವಾ ಹಾನಿಗೊಳಗಾಗಬಹುದು. ಬಿಸಿ ಆಹಾರ ಮತ್ತು ಪಾನೀಯಗಳಿಂದ ಉಂಟಾದ ಸುಟ್ಟಗಾಯಗಳು ಅಥವಾ ಇತರ ತೊಡಕುಗಳಿಂದ ನಾಲಿಗೆಯನ್ನು ರಕ್ಷಿಸಲು ಸೇವನೆಯ ಮೊದಲು ಪ್ರತಿ ಐಟಂನ ತಾಪಮಾನವನ್ನು ಪರೀಕ್ಷಿಸುವುದು ಮುಖ್ಯವಾಗಿದೆ. ಆರಾಮದಾಯಕ ಮಟ್ಟಕ್ಕೆ ತಣ್ಣಗಾಗುವವರೆಗೆ ಬಿಸಿ ದ್ರವದ ಸಣ್ಣ ಸಿಪ್ಸ್ ತೆಗೆದುಕೊಳ್ಳುವುದು ಯಾವುದೇ ಹಾನಿ ಸಂಭವಿಸದಂತೆ ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ, ಪಿಜ್ಜಾ ಅಥವಾ ಪಾಸ್ಟಾ ಭಕ್ಷ್ಯಗಳನ್ನು ತಿನ್ನುವ ಮೊದಲು ತಣ್ಣಗಾಗಲು ಸಾಕಷ್ಟು ಸಮಯವನ್ನು ಅನುಮತಿಸುವುದು ಈ ಪ್ರದೇಶದಲ್ಲಿ ಸಂಭವಿಸುವ ಯಾವುದೇ ಗಾಯವನ್ನು ತಡೆಯುತ್ತದೆ. ಬಾಯಿಯ ಹುಣ್ಣುಗಳು ಬಾಯಿಯ ಯಾವುದೇ ಭಾಗದಲ್ಲಿ ಉಂಟಾಗುವ ನೋವಿನ ಹುಣ್ಣುಗಳಾಗಿವೆ. ಈ ಗಾಯಗಳು ಅಸ್ವಸ್ಥತೆಯನ್ನು ಉಂಟುಮಾಡಬಹುದು ಮತ್ತು ತಿನ್ನಲು, ಕುಡಿಯಲು ಅಥವಾ ಮಾತನಾಡಲು ಕಷ್ಟವಾಗಬಹುದು. ಅವು ಆಧಾರವಾಗಿರುವ ಸ್ಥಿತಿಯ ಲಕ್ಷಣವಾಗಿರುವುದರಿಂದ ಬಾಯಿಯ ಹುಣ್ಣುಗಳ ಆರಂಭಿಕ ಚಿಹ್ನೆಗಳನ್ನು ನೋಡಲು ಇದು ಸಹಾಯಕವಾಗಿರುತ್ತದೆ. ಮುಂಚಿನ ಎಚ್ಚರಿಕೆಯ ಚಿಹ್ನೆಗಳು ಜುಮ್ಮೆನಿಸುವಿಕೆ, ಬಾಯಿಯೊಳಗೆ ಸುಡುವ ಸಂವೇದನೆಗಳು ಮತ್ತು ಕುತ್ತಿಗೆಯ ಪ್ರದೇಶದ ಸುತ್ತ ಊದಿಕೊಂಡ ದುಗ್ಧರಸ ಗ್ರಂಥಿಗಳು ಸೇರಿವೆ. ಕೆಲವು ಸಂದರ್ಭಗಳಲ್ಲಿ ಪೂರ್ಣ ಪ್ರಮಾಣದ ಹುಣ್ಣುಗಳಾಗಿ ಬೆಳೆಯುವ ಮೊದಲು ಒಸಡುಗಳು ಮತ್ತು ನಾಲಿಗೆಯ ಮೇಲೆ ಬಿಳಿ ಕಲೆಗಳು ಕಾಣಿಸಿಕೊಳ್ಳಬಹುದು. ನಿಮ್ಮ ಲಾಲಾರಸದಲ್ಲಿ ರುಚಿ ಮೊಗ್ಗುಗಳು ಅಥವಾ ಅಸಾಮಾನ್ಯ ಅಭಿರುಚಿಗಳಲ್ಲಿ ಯಾವುದೇ ಬದಲಾವಣೆಗಳಿವೆಯೇ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ಈ ಸೂಚಕಗಳನ್ನು ಹೊರತುಪಡಿಸಿ, ನುಂಗಲು ತೊಂದರೆಯು ಬಾಯಿಯ ಹುಣ್ಣುಗಳ ಸಾಮಾನ್ಯ ಆರಂಭಿಕ ಲಕ್ಷಣಗಳಲ್ಲಿ ಒಂದಾಗಿದೆ. ಇದು ಸೋಂಕಿನಿಂದ, ಜ್ವರ ಮತ್ತು ಶೀತದಿಂದ ಕೂಡಿರುತ್ತದೆ. ದಕ್ಷಿಣ ಭಾರತದ ಆಹಾರವು ಭಾರತದ ಅನೇಕ ಭಾಗಗಳಲ್ಲಿ ಪ್ರಧಾನವಾಗಿದೆ. ಅದರ ದಪ್ಪ ಸುವಾಸನೆ ಮತ್ತು ಅನನ್ಯ ಮಸಾಲೆಗಳೊಂದಿಗೆ ಅನೇಕ ಜನರು ಇದನ್ನು ಏಕೆ ಪ್ರೀತಿಸುತ್ತಾರೆ ಎಂಬುದು ಆಶ್ಚರ್ಯವೇನಿಲ್ಲ. ಆದರೆ ಬಾಯಿ ಹುಣ್ಣು ಇರುವವರಿಗೆ ದಕ್ಷಿಣ ಭಾರತದ ಆಹಾರದ ಖಾರವು ಸವಿಯಲು ಕಷ್ಟವಾಗುತ್ತದೆ. ಅದೃಷ್ಟವಶಾತ್ ಕೆಲವು ದಕ್ಷಿಣ ಭಾರತೀಯ ಭಕ್ಷ್ಯಗಳು ತಮ್ಮ ಮಸಾಲೆ ಮಟ್ಟವನ್ನು ಕಡಿಮೆ ಮಾಡಲು ಮತ್ತು ಬಾಯಿ ಹುಣ್ಣುಗಳಿಂದ ಪರಿಹಾರವನ್ನು ಒದಗಿಸಲು ಮಾರ್ಪಡಿಸಬಹುದು. ಬಾಯಿ ಹುಣ್ಣುಗಳಿಗೆ ದಕ್ಷಿಣ ಭಾರತದ ಅತ್ಯುತ್ತಮ ಆಹಾರಕ್ಕಾಗಿ ಹುಡುಕುತ್ತಿರುವಾಗ ಇಡ್ಲಿ ಸಾಂಬಾರ್ ಅನ್ನು ನೋಡಬೇಡಿ. ಈ ಜನಪ್ರಿಯ ಭಕ್ಷ್ಯವು ಇಡ್ಲಿಸ್ ಎಂದು ಕರೆಯಲ್ಪಡುವ ಆವಿಯಿಂದ ಬೇಯಿಸಿದ ಅಕ್ಕಿ ಕೇಕ್ಗಳನ್ನು ಒಳಗೊಂಡಿರುತ್ತದೆ. ಇದನ್ನು ಸಾಂಬಾರ್ ಎಂದು ಕರೆಯಲಾಗುವ ನೀರಿನ ಮಸೂರ ಆಧಾರಿತ ಸ್ಟ್ಯೂ ಜೊತೆಗೆ ಬಡಿಸಲಾಗುತ್ತದೆ. ಇದನ್ನು ಸಾಮಾನ್ಯವಾಗಿ ತೆಂಗಿನಕಾಯಿ ಚಟ್ನಿ ಮತ್ತು ತುಪ್ಪದೊಂದಿಗೆ ಹೆಚ್ಚು ಶಾಖ ಅಥವಾ ಮಸಾಲೆ ಇಲ್ಲದೆ ಸುವಾಸನೆಯ ಹೆಚ್ಚುವರಿ ಕಿಕ್ಗಾಗಿ ಬಡಿಸಲಾಗುತ್ತದೆ. ನಿಮ್ಮ ಟಾನ್ಸಿಲ್ಗಳನ್ನು ನೋಡಿಕೊಳ್ಳಿ, ಇದು ಮುಖ್ಯವಾಗಿದೆ. ನಿಮ್ಮ ಟಾನ್ಸಿಲ್ಗಳು ನಿಮ್ಮ ಗಂಟಲಿನ ಹಿಂಭಾಗದಲ್ಲಿರುವ ಅಂಗಾಂಶದ ಎರಡು ಸುತ್ತಿನ ಉಂಡೆಗಳಾಗಿವೆ. ಉಸಿರಾಟ, ತಿನ್ನುವುದು ಮತ್ತು ಕುಡಿಯುವ ಮೂಲಕ ನಿಮ್ಮ ದೇಹವನ್ನು ಪ್ರವೇಶಿಸುವ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ವಿರುದ್ಧ ರಕ್ಷಣೆಯ ಮೊದಲ ಸಾಲುಗಳಲ್ಲಿ ಅವು ಒಂದಾಗಿ ಕಾರ್ಯನಿರ್ವಹಿಸುತ್ತವೆ. ಸೂಕ್ತವಾದ ಟಾನ್ಸಿಲ್ ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳಲು ನಿಯಮಿತವಾಗಿ ಉತ್ತಮ ಮೌಖಿಕ ನೈರ್ಮಲ್ಯ ಅಭ್ಯಾಸಗಳನ್ನು ಅಭ್ಯಾಸ ಮಾಡುವುದು ಅತ್ಯಗತ್ಯ. ಫ್ಲೋರೈಡ್ ಟೂತ್ಪೇಸ್ಟ್ನೊಂದಿಗೆ ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜುವುದು ಪ್ಲೇಕ್ ಸಂಗ್ರಹವನ್ನು ತಡೆಯಲು ಮತ್ತು ಟಾನ್ಸಿಲ್ಗಳು ಇರುವ ಪ್ರದೇಶದ ಸುತ್ತಲೂ ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ, ದಿನಕ್ಕೆ ಒಮ್ಮೆಯಾದರೂ ಫ್ಲೋಸಿಂಗ್ ಯಾವುದೇ ಆಹಾರ ಕಣಗಳು ಅಥವಾ ಹಲ್ಲುಗಳ ನಡುವೆ ಅಂಟಿಕೊಂಡಿರುವ ಕಸವನ್ನು ಒಡೆಯಲು ಸಹಾಯ ಮಾಡುತ್ತದೆ, ಅದು ಸೋಂಕಿಗೆ ಕಾರಣವಾಗಬಹುದು. ಉಪ್ಪು ನೀರು ಅಥವಾ ಆಂಟಿಸೆಪ್ಟಿಕ್ ಮೌತ್ವಾಶ್ನಿಂದ ಬಾಯಿ ಮುಕ್ಕಳಿಸುವುದರಿಂದ ಗಂಟಲು ಪ್ರವೇಶಿಸದಂತೆ ಸೂಕ್ಷ್ಮಜೀವಿಗಳು ಮತ್ತು ಬ್ಯಾಕ್ಟೀರಿಯಾಗಳನ್ನು ದೂರವಿಡಲು ಸಹ ಪ್ರಯೋಜನಕಾರಿಯಾಗಿದೆ. ಗಲಗ್ರಂಥಿಯ ಉರಿಯೂತ ಎಂದೂ ಕರೆಯಲ್ಪಡುವ ಊದಿಕೊಂಡ ಟಾನ್ಸಿಲ್ಗಳು ಟಾನ್ಸಿಲ್ಗಳ ಸೋಂಕು ಆಗಿದ್ದು ಅದು ನೋವಿನ ಊತವನ್ನು ಉಂಟುಮಾಡುತ್ತದೆ. ಸ್ಟ್ರೆಪ್ ಗಂಟಲು ಮತ್ತು ಮಾನೋನ್ಯೂಕ್ಲಿಯೋಸಿಸ್ನಂತಹ ವೈರಲ್ ಅಥವಾ ಬ್ಯಾಕ್ಟೀರಿಯಾದ ಸೋಂಕಿನಿಂದ ಈ ಸ್ಥಿತಿಯು ಉಂಟಾಗಬಹುದು. ಊದಿಕೊಂಡ ಟಾನ್ಸಿಲ್ಗಳಿಂದ ಪ್ರಭಾವಿತವಾದಾಗ ವ್ಯಕ್ತಿಗಳು ನುಂಗಲು ತೊಂದರೆ, ಕಿವಿ ನೋವು, ನೋಯುತ್ತಿರುವ ಗಂಟಲು, ಜ್ವರ ಮತ್ತು ಕುತ್ತಿಗೆಯಲ್ಲಿ ಊದಿಕೊಂಡ ದುಗ್ಧರಸ ಗ್ರಂಥಿಗಳನ್ನು ಅನುಭವಿಸಬಹುದು. ಊದಿಕೊಂಡ ಟಾನ್ಸಿಲ್ಗಳ ಸಾಮಾನ್ಯ ಲಕ್ಷಣವೆಂದರೆ ಬಾಯಿಯ ಹಿಂಭಾಗದಲ್ಲಿ ಪೂರ್ಣತೆಯ ಭಾವನೆ. ಅದು ನುಂಗುವಾಗ ಕೆಟ್ಟದಾಗಿರುತ್ತದೆ.
ಈ ಸ್ಥಿತಿಯನ್ನು ನಿಖರವಾಗಿ ಪತ್ತೆಹಚ್ಚಲು ವೈದ್ಯರು ಗಂಟಲಿನ ಪರೀಕ್ಷೆಯನ್ನು ನಡೆಸುತ್ತಾರೆ ಮತ್ತು ಪ್ರಯೋಗಾಲಯದಲ್ಲಿ ಪರೀಕ್ಷೆಗಾಗಿ ನಿಮ್ಮ ಗಂಟಲಿನ ಹಿಂಭಾಗದಿಂದ ಮಾದರಿಯನ್ನು ತೆಗೆದುಕೊಳ್ಳಬಹುದು. ಚಿಕಿತ್ಸೆಯು ಸಾಮಾನ್ಯವಾಗಿ ಬ್ಯಾಕ್ಟೀರಿಯಾ ಇದ್ದರೆ ಪ್ರತಿಜೀವಕಗಳನ್ನು ಒಳಗೊಂಡಿರುತ್ತದೆ ಅಥವಾ ವೈರಸ್ನಿಂದ ಉಂಟಾದರೆ ಆಂಟಿವೈರಲ್ ಔಷಧಿಗಳನ್ನು ಒಳಗೊಂಡಿರುತ್ತದೆ. ಗಂಟಲಿನ ಹಿಂಭಾಗದಿಂದ ನೇತಾಡುವ ಅಂಗಾಂಶವಾದ ಉವುಲಾದ ಆರೈಕೆ ಮುಖ್ಯ. ಉವುಲೈಟಿಸ್ ನಿಮ್ಮ ಗಂಟಲಿನ ಹಿಂಭಾಗದಿಂದ ನೇತಾಡುವ ಅಂಗಾಂಶವಾದ ಉವುಲಾ ಮೇಲೆ ಪರಿಣಾಮ ಬೀರುವ ಒಂದು ಸಾಮಾನ್ಯ ಸ್ಥಿತಿಯಾಗಿದೆ. ಇದು ಉವುಲಾದ ಉರಿಯೂತ, ಮೃದುತ್ವ ಮತ್ತು ಊತದಿಂದ ನಿರೂಪಿಸಲ್ಪಟ್ಟಿದೆ. ಯುವುಲಿಟಿಸ್ನ ಹೆಚ್ಚಿನ ಪ್ರಕರಣಗಳು ಗಂಭೀರವಾಗಿಲ್ಲದಿದ್ದರೂ ಮತ್ತು ಮನೆಯಲ್ಲಿಯೇ ನಿರ್ವಹಿಸಬಹುದಾದರೂ ಕೆಲವು ವೈದ್ಯಕೀಯ ಆರೈಕೆಯ ಅಗತ್ಯವಿರುತ್ತದೆ. ನೀವು ಊವುಲೈಟಿಸ್ ಹೊಂದಿದ್ದೀರಿ ಎಂದು ನೀವು ಅನುಮಾನಿಸಿದರೆ, ಚಿಕಿತ್ಸೆ ನೀಡಲು ಮತ್ತು ಹದಗೆಡದಂತೆ ತಡೆಯಲು ಕ್ರಮಗಳನ್ನು ತೆಗೆದುಕೊಳ್ಳುವುದು ಮುಖ್ಯವಾಗಿದೆ. ಸಾಕಷ್ಟು ದ್ರವಗಳನ್ನು ಕುಡಿಯುವುದು, ಉಪ್ಪುನೀರಿನ ದ್ರಾವಣದೊಂದಿಗೆ ಗಾರ್ಗ್ಲಿಂಗ್ ಮಾಡುವುದು ಮತ್ತು ಆರ್ದ್ರಕವನ್ನು ಬಳಸುವುದು ಮುಂತಾದ ಮನೆಮದ್ದುಗಳು ಯುವುಲೈಟಿಸ್ಗೆ ಸಂಬಂಧಿಸಿದ ರೋಗಲಕ್ಷಣಗಳನ್ನು ನಿರ್ವಹಿಸಲು ಪರಿಣಾಮಕಾರಿ ಮಾರ್ಗಗಳಾಗಿವೆ. ಹೆಚ್ಚುವರಿಯಾಗಿ, ಮಸಾಲೆಯುಕ್ತ ಅಥವಾ ಆಮ್ಲೀಯ ಭಕ್ಷ್ಯಗಳಂತಹ ಕೆಲವು ಆಹಾರಗಳನ್ನು ತಪ್ಪಿಸುವುದು ನಿಮ್ಮ ಗಂಟಲಿನ ಕಿರಿಕಿರಿಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಐಬುಪ್ರೊಫೆನ್ನಂತಹ ಪ್ರತ್ಯಕ್ಷವಾದ ಔಷಧಿಗಳನ್ನು ಸಹ ಉರಿಯೂತ ಮತ್ತು ಉರಿಯೂತದ ಉವುಲಾಗೆ ಸಂಬಂಧಿಸಿದ ನೋವನ್ನು ಕಡಿಮೆ ಮಾಡಲು ಬಳಸಬಹುದು. ಉತ್ತಮ ಮೌಖಿಕ ನೈರ್ಮಲ್ಯವು ಆರೋಗ್ಯಕರವಾಗಿ ಉಳಿಯಲು ಮತ್ತು ನಿಮ್ಮ ಉತ್ತಮವಾಗಿ ಕಾಣುವ ಪ್ರಮುಖ ಭಾಗವಾಗಿದೆ. ಉತ್ತಮ ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬಿಸಿನೀರನ್ನು ನೈಸರ್ಗಿಕ ಪರಿಹಾರವಾಗಿ ಶತಮಾನಗಳಿಂದ ಬಳಸಲಾಗುತ್ತಿದೆ. ಬಿಸಿನೀರು ಬಾಯಿಯಿಂದ ಪ್ಲೇಕ್, ಬ್ಯಾಕ್ಟೀರಿಯಾ ಮತ್ತು ಆಹಾರದ ಕಣಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಎಂದು ಸಂಶೋಧನೆ ತೋರಿಸುತ್ತದೆ. ಇದು ಕೇವಲ ತಣ್ಣೀರಿಗಿಂತ ಹಲ್ಲುಗಳು ಸ್ವಚ್ಛ ಮತ್ತು ತಾಜಾತನವನ್ನು ನೀಡುತ್ತದೆ. ಹೆಚ್ಚು ಪರಿಣಾಮಕಾರಿ ಶುಚಿಗೊಳಿಸುವ ಪರಿಹಾರವನ್ನು ರಚಿಸಲು ಬಿಸಿನೀರನ್ನು ಟೂತ್ಪೇಸ್ಟ್ ಅಥವಾ ಅಡಿಗೆ ಸೋಡಾದೊಂದಿಗೆ ಸಂಯೋಜಿಸಬಹುದು. ಅಡಿಗೆ ಸೋಡಾ ನೈಸರ್ಗಿಕವಾಗಿ ಪ್ಲೇಕ್ ಆಮ್ಲವನ್ನು ತಟಸ್ಥಗೊಳಿಸುತ್ತದೆ. ಇದು ಹಲ್ಲುಕುಳಿಗಳು ಮತ್ತು ಹಲ್ಲಿನ ಕೊಳೆತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ, ಬಿಸಿನೀರು ಒಸಡುಗಳಲ್ಲಿ ಪರಿಚಲನೆಯನ್ನು ಹೆಚ್ಚಿಸುತ್ತದೆ. ಇದು ಪರಿದಂತದ ಕಾಯಿಲೆಗೆ ಸಂಬಂಧಿಸಿದ ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಫ್ಲಾಸಿಂಗ್ ಮತ್ತು ಹಲ್ಲುಜ್ಜುವಿಕೆಯೊಂದಿಗೆ ನಿಯಮಿತವಾಗಿ ಬಳಸಿದಾಗ ಬಿಸಿನೀರು ಒಟ್ಟಾರೆ ಒಸಡುಗಳ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ಬಾಯಿಯಲ್ಲಿ ಬ್ಯಾಕ್ಟೀರಿಯಾ ನಿರ್ಮಾಣದಿಂದ ಉಂಟಾಗುವ ಕೆಟ್ಟ ಉಸಿರಾಟವನ್ನು ಕಡಿಮೆ ಮಾಡುತ್ತದೆ. ಅರಿಶಿನ ಹಾಲು ಸಾಂಪ್ರದಾಯಿಕ ಆಯುರ್ವೇದ ಪರಿಹಾರವಾಗಿದ್ದು, ಬಾಯಿಯ ನೈರ್ಮಲ್ಯ ಮತ್ತು ಆರೋಗ್ಯವನ್ನು ಸುಧಾರಿಸಲು ಅನೇಕ ಜನರು ಪ್ರತಿಜ್ಞೆ ಮಾಡುತ್ತಾರೆ. ಟೂತ್ಪೇಸ್ಟ್, ಮೌತ್ವಾಶ್ ಮತ್ತು ಇತರ ಹಲ್ಲಿನ ಚಿಕಿತ್ಸೆಗಳಿಗೆ ನೈಸರ್ಗಿಕ ಪರ್ಯಾಯವಾಗಿ ಇದನ್ನು ಶತಮಾನಗಳಿಂದ ಭಾರತದಲ್ಲಿ ಬಳಸಲಾಗುತ್ತಿದೆ.
ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿರುವ ಅರಿಶಿನ ಹಾಲು ಬಾಯಿ ಮತ್ತು ಒಸಡುಗಳಲ್ಲಿನ ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಒಸಡು ಕಾಯಿಲೆ ಅಥವಾ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ನೋಯುತ್ತಿರುವ ಗಂಟಲುಗಳಿಂದ ಪರಿಹಾರವನ್ನು ನೀಡುತ್ತದೆ. ಅದರ ಉರಿಯೂತದ ಗುಣಲಕ್ಷಣಗಳ ಜೊತೆಗೆ ಇದು ಹಲ್ಲುಗಳ ಮೇಲೆ ಪ್ಲೇಕ್ ಸಂಗ್ರಹವನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತು ಕಾಲಾನಂತರದಲ್ಲಿ ಹಲ್ಲುಗಳನ್ನು ಬಿಳುಪುಗೊಳಿಸುತ್ತದೆ. ಅರಿಶಿನ ಹಾಲಿನ ಸಕ್ರಿಯ ಘಟಕವಾದ ಕರ್ಕ್ಯುಮಿನ್ನ ಬ್ಯಾಕ್ಟೀರಿಯಾ ವಿರೋಧಿ ಪರಿಣಾಮಗಳು ಕುಳಿಗಳು ಮತ್ತು ಇತರ ಬಾಯಿಯ ಸೋಂಕುಗಳಿಂದ ರಕ್ಷಿಸುತ್ತದೆ. ಮನೆಯಲ್ಲಿ ಅರಿಶಿನ ಹಾಲನ್ನು ತಯಾರಿಸಲು ನಿಮಗೆ ಬೇಕಾಗಿರುವುದು ಎರಡು ಪದಾರ್ಥಗಳು: ಸಾವಯವ ಹಸುವಿನ ಹಾಲು ಅಥವಾ ಬಾದಾಮಿ ಹಾಲು ಮತ್ತು ನೆಲದ ಅರಿಶಿನ ಪುಡಿ. ಕೊನೆಯಲ್ಲಿ, ನಿಮ್ಮ ಬಾಯಿಯ ಆರೈಕೆಯು ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಮುಖ್ಯವಾಗಿದೆ. ಹಲ್ಲುಜ್ಜುವುದು ಮತ್ತು ಫ್ಲಾಸಿಂಗ್ ಮಾಡುವುದು, ನಿಯಮಿತವಾಗಿ ದಂತ ತಪಾಸಣೆ, ತಂಬಾಕು ಸೇವನೆಯಿಂದ ದೂರವಿಡುವುದು ಮತ್ತು ಪೌಷ್ಟಿಕ ಆಹಾರ ಸೇವನೆಯಂತಹ ತಡೆಗಟ್ಟುವ ಕ್ರಮಗಳನ್ನು ಅನುಸರಿಸುವುದು ಬಾಯಿಯ ಕಾಯಿಲೆಗಳನ್ನು ತಡೆಗಟ್ಟುವ ಪ್ರಮುಖ ಹಂತಗಳಾಗಿವೆ. ಆರೋಗ್ಯಕರ ಸ್ಮೈಲ್ ಮತ್ತು ಸುಧಾರಿತ ಜೀವನದ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ಉತ್ತಮ ಮೌಖಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ಬಾಯಿಯ ಕಾಯಿಲೆಯ ಯಾವುದೇ ಚಿಹ್ನೆಗಳು ಅಥವಾ ರೋಗಲಕ್ಷಣಗಳನ್ನು ನೀವು ಗಮನಿಸಿದರೆ ತಕ್ಷಣವೇ ವೃತ್ತಿಪರ ಸಹಾಯವನ್ನು ಪಡೆಯುವುದು ಮುಖ್ಯ.